ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. SUDHIMANE DIGITAL ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ತಾಳಗುಪ್ಪ ಹೋಬಳಿಯ ಬಾಲೆಗಾರು ಸಮೀಪ ಓಮ್ನಿ ಕಾರು ಹಾಗೂ ಪಿಕಪ್ ನಡುವೆ ಅಪಘಾತ ಸಂಭವಿಸಿದ್ದು, ಸ್ಥಳದಲ್ಲಿ ಓರ್ವ ವ್ಯಕ್ತಿ ಮೃತಪಟ್ಟಿರುವ ಘಟನೆ ಶನಿವಾರ ಸಂಜೆ ನಡೆದಿದೆ. ಎನ್ಆರ್ಪುರದ ನಿವಾಸಿಗಳು ಜೋಗ ಜಲಪಾತ ವೀಕ್ಷಣೆ ಮಾಡಿದ ನಂತರ ವಾಪಸ್ ಬರುವ ಸಂದರ್ಭದಲ್ಲಿ ಸಾಗರದಿಂದ ಬರುತ್ತಿದ್ದ ಪಿಕಪ್ ವಾಹನಕ್ಕೆ ಡಿಕ್ಕಿ ಹೊಡೆದ ರಭಸಕ್ಕೆ ಓಮ್ನಿಯಲ್ಲಿ ಇದ್ದ ಪ್ರಯಾಣಿಕರಲ್ಲಿ ಓರ್ವ ವ್ಯಕ್ತಿ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಮತ್ತೋರ್ವ ವ್ಯಕ್ತಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟ ಘಟನೆ ನಡೆದಿದೆ. ಘಟನೆಯ ಮಾಹಿತಿ ಸಿಕ್ಕಿದ ತಕ್ಷಣ ಪೇಷಂಟ್ ರಿಲೀಫ್ ತಂಡದ ಸದಸ್ಯರು ಹಾಗೂ ಖಾಸಗಿ ಆಂಬ್ಯುಲೆನ್ಸ್ ಚಾಲಕರ ತಂಡ ಸ್ಥಳಕ್ಕೆ ದೌಡಾಯಿಸಿ ಗಾಯಾಳುಗಳನ್ನು ಸಾಗರ ಆಸ್ಪತ್ರೆಗೆ ದಾಖಲಿಸಿ ಪ್ರಥಮ ಚಿಕಿತ್ಸೆ ನೀಡುವ ಮೂಲಕ ಮಾನವೀಯತೆ ಮೆರೆದರು. ಇನ್ನು ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು ಕಾರ್ಗಲ್ ಕಾರ್ಯಕ್ರಮ ಮುಗಿಸಿಕೊಂಡು ಬರುತ್ತಿರುವ ಸಂದರ್ಭದಲ್ಲಿ ಈ ಘಟನೆ ನಡೆದಿದ್ದು, ತಕ್ಷಣ ಆಸ್ಪತ್ರೆಗೆ ದೌಡಾಯಿಸಿ ಗಾಯಾಳುಗಳನ್ನು ಚಿಕಿತ್ಸೆ ನೀಡಲು ಆಸ್ಪತ್ರೆಯ ವೈದ್ಯರಿಗೆ ಸೂಚಿಸಿದ ನಂತರ ಸಾಗರದಿಂದ ಶಿವಮೊಗ್ಗಕ್ಕೆ ಪೊಲೀಸ್ ಇಲಾಖೆಯ ಸಹಕಾರದೊಂದಿಗೆ ಝೀರೋ ಟ್ರಾಫಿಕ್ನಲ್ಲಿ ಆಂಬ್ಯುಲೆನ್ಸ್ ಹೋಗಲು ಸಹಕರಿಸುವ ಮೂಲಕ ಮಾನವೀಯತೆ ಮೆರೆದಿರುವ ಘಟನೆ ಕೂಡ ನಡೆದಿತು. ಅಪಘಾತದಲ್ಲಿ 56 ವರ್ಷದ ಶೇಖರ್ ಎಂಬುವವರು ಮೃತಪಟ್ಟರೆ, 30 ವರ್ಷದ ಸಂಜಿತ್ ರಾಜ್ ರವರು ಶಿವಮೊಗ್ಗ ಜಿಲ್ಲೆಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. 35 ವರ್ಷದ ಮಧುರ, 57 ವರ್ಷದ ಕಮಲ, 32 ವರ್ಷದ ಮಾನಸ, 49 ವರ್ಷದ ಸಿರಿಜಾ, 26 ವರ್ಷದ ಭಾವನಾ, 2 ವರ್ಷದ ಪುಟ್ಟ ಬಾಲಕನಿಗೆ ಹೆಚ್ಚಿನ ಚಿಕಿತ್ಸೆಗೆ ಶಿವಮೊಗ್ಗದ ಜಿಲ್ಲಾ ಆಸ್ಪತ್ರೆ ಹಾಗೂ ಖಾಸಗಿ ಆಸ್ಪತ್ರೆಗೆ ಕಳುಹಿಸಿಕೊಡಲಾಗಿದೆ.
ಹೇಳಿ, ಯಾರು ಇವರು? ಹಲೋ ಹಲೋ, ಒಂದಿಷ್ಟು ಜನ ಸರ್ಜಿ ಹೋಗಿದ್ದಾರೆ, ಸರ್ಜಿ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ. ಇವರಿಗೆ ಮ್ಯಾಕ್ಸಿ ಕಳಿಸ್ತೇನೆ. ಹಾ, ಎರಡರಲ್ಲೂ ಇದ್ದಾರೆ. ಹಾ, ಎರಡು ಕಡೆ ಕಳಿಸ್ತೀನಿ. ಸರ್ಜಿ ಮಗು ಒಂದು ಆಕ್ಸಿಡೆಂಟ್ ಆಗಿದೆ, ತಲೆ ಹೊಡೆತ ಬಿದ್ದಿದೆ, ಅದಕ್ಕೆ ಸರ್ಜಿ ಕಳಿಸಿದ್ದೀನಿ. ಇವರಿಗೂ ಸಹ ಮ್ಯಾಕ್ಸಿ ಕಳಿಸ್ತೀನಿ. ಈಗ ನೀವು ಯಾರೋ ಬಂದ್ಬಿಡಿ ಇಮಿಡಿಯೇಟ್ಲಿ. ಈಗ ಶಿವಮೊಗ್ಗ, ಈಗ ಸಾಗರ ಬಿಡ್ತಾರೆ, ಬಂದ್ಬಿಡಿ. ಹೊಡ್ರಿ ಹೊಡ್ರಿ ಬೇಗ. ಹಾ, ಅಲ್ಲ, ಗೌರ್ಮೆಂಟ್ ಇಲ್ಲಿ ಟ್ರೀಟ್ಮೆಂಟ್ ಆಗಿದೆ, ಟ್ರೀಟ್ಮೆಂಟ್ ಆಗಿ ಹೋಗ್ತಾ ಇರೋದು. ನೋಡ್ಕೊಂಡೆ ಬಂದೆ ನಾನು ಹೋಗಿ. ನೋಡ್ಕೊ ಬಂದ್ಮೇಲೆ ಓಡ್ ಬಂದೆ.
ಒಂದು ಬಲೆಗಾರ ಹತ್ರ ಕ್ರಾಸಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ. ನಾನು ಇದಕ್ಕೂ ಕಾರ್ಗಲ್ ಹೋಗಿದ್ದೆ, ಬರ್ತಾ ನೋಡಿದ್ದೆ, ನೋಡ್ಕೊಂಡೇ ಬಂದೆ ನಾನು. ನೋಡಿದಾಗ ಬಹುಶಃ ಆ ಹೊಡೆದ ಹೊಡೆತಕ್ಕೆ ಓಮಿನಿ ಗಾಡಿ ಪುಡಿ ಪುಡಿ ಆಗ್ಬಿಟ್ಟಿದೆ. ಗೂಡ್ಸ್ ಗಾಡಿಯನ್ನು ಬಂದು ಹೊಡೆದಿರೋದು. ಆ ನಂತರ ಕರ್ಕೊಂಡು ಹೋದ್ರು ಅಂತ ಹೇಳಿದರು. ಅಲ್ಲಿ ನೋಡ್ಕೊಂಡು ಬಂದು ಸೀದಾ ನಾನು ಇಲ್ಲಿಗೆ ಬಂದೆ. ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಹೊಡೆತ ಬಿದ್ದಿ ಅಂತ ಹೇಳಿ ನೋಡೋಕ್ಕೆ ಅದಕ್ಕೆ ಓಡ್ ಬಂದೆ. ನೋಡಿದ್ರೆ ಭಾಳ ಬೇಸರ ಆಗುತ್ತೆ. ಒಂದು ಸಾವಾಗಿದೆ, ಮತ್ತು ಆ ಹೆಣ್ಮಕ್ಳಿಗೆ ಹೊಡೆತ ಬಿದ್ದಿದೆ, ಮಗು ಹೊಡೆತ ಬಿದ್ದಿದೆ. ನಿಜವಾಗ್ಲೂ ಬೇಜಾರಾಗುತ್ತೆ, ಅಷ್ಟು ಇದಾಗಿದೆ. ಅದರಿಂದ ಇಮಿಡಿಯೇಟ್ಲಿ ಬಂದ ತಕ್ಷಣ ನಿಮ್ಗೆ ನೋಡೋದಲ್ಲ, ಇಮಿಡಿಯೇಟ್ಲಿ ಕೆಲವರಿಗೆ ಮ್ಯಾಕ್ಸ್ ಆಸ್ಪತ್ರೆ ಕಳಿಸಿದ್ದೀನಿ, ಕೆಲವರಿಗೆ ಸರ್ಜಿಗೆ ಕಳಿಸ್ಕೊಟ್ಟಿದ್ದೀನಿ. ಮತ್ತು ಅವ್ರ ಕಡೆಯವರಿಗೆಲ್ಲ ಫೋನ್ ಮಾಡಿ ಎಲ್ಲರಿಗೂ ತಿಳಿಸಿದ್ದೀನಿ. ಅವ್ರಿಗೆ ಆಲ್ರೆಡಿ ಬರ್ತಾ ಇದ್ದಾರೆ. ಅವರು ಇವರು ಇಲ್ಲಿಂದ ಹೋಗೋರೊಳಗೆ ಅವ್ರು ಅಲ್ಲಿಂದ ಬರಲಿಕ್ಕೆ ಅವಕಾಶ ಇದೆ. ಅದು ಬಂದು ಅವ್ರು ನೋಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರಿಗೆಲ್ಲರೂ ಅಲ್ಲಿ ಕಳಿಸಿದ್ದೀವಿ.